ನಮ್ಮ ಬೈಲುವದ್ದಿಗೇರಿ ಊರಿನ ಕೆರೆ ನೋಡಿ ಹೇಗಿದೆ. ಎಲ್ಲಿಂದ ನೀರು ಬರುತ್ತೆ ಅಂತ ನಾವು ಈಗ ತೋರಿಸುತ್ತೇವೆ ಈ ಕೆರೆಗೆ. ಹಾಗೂ ನೋಡಿ ಗೆಳೆಯರೆ, ಎಷ್ಟು ನೀರು ಸ್ಪೀಡ್ ಇದೆ. ಈ ನೀರು ಎಲ್ಲಿಂದ ಬರುತ್ತೆ ಅಂತ ನಿಮಗೆ ತೋರಿಸಬೇಕೆಂದು ನನ್ನ ಸಣ್ಣ ಆಸೆ. ನೋಡಿ ಗೆಳೆಯರೆ, ಬೈಲುವದ್ದಿಗೇರಿ ಗ್ರಾಮ ನೋಡಿ ಫ್ರೆಂಡ್ಸ್, ಹೇಗೆ ನೀರು ಎಲ್ಲಿಂದ ಬರುತ್ತೆ ಅಂತ ನಾನು ಮುಂದೆ ತೋರಿಸ್ತೀನಿ ನೋಡಿ ಎಲ್ಲರೂ. ನೋಡಿ ಗೆಳೆಯರೆ, ಹೇಗೆ ಬರುತ್ತೆ ಅಂತ ನೀರು. ಆ ಕೆರೆಗೆ ಹೋಗೋಕೆ ಇದೇ ಮೇನ್ ಕಾರಣ. ನೋಡಿ ಎಷ್ಟು ಚೆನ್ನಾಗಿದೆ. ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಈ ಗುಡ್ಡದಿಂದ ನೀರು ಬರುತ್ತದೆ. ಮಳೆ ನಿನ್ನೆ ರಾತ್ರಿ ಫುಲ್ ಆಗಿದೆ, ಚೆನ್ನಾಗಿದೆ ನೋಡಿ. ನೋಡಿ ಗೆಳೆಯರೆ, ಎಷ್ಟು ವೇಗವಾಗಿ ನೀರು ಬರುತ್ತಾ ಇದೆ. ಎಷ್ಟು ದನ ಕರುಗಳಿಗೆ ನೀರು ಆಗ್ತಾ ಇದೆ. ಪ್ರಾಣಿ ಪಕ್ಷಿಗಳಿಗೆ, ಈ ಗುಡ್ಡದಲ್ಲಿರುವ ಎಲ್ಲಾ ತರಹದ ಪ್ರಾಣಿಗಳಿಗೆ ನೀರು ಸಾಕಷ್ಟು ಆಗಿದೆ ಈ ವರ್ಷ. ಜೋಗ ಜಲಪಾತ ಹೇಗಿದೆಯೋ ಅದೇ ತರ ನಮ್ಮ ಊರಿನ ಸಣ್ಣ ಜೋಗ ಜಲಪಾತ. ನಮಗೆ ಇದನ್ನು ನೋಡಿದ್ರೆ ಬಹಳ ಖುಷಿ ಆಗುತ್ತದೆ. ಏಕೆಂದರೆ ನಾವು ಜೋಗ ಜಲಪಾತ ಅಷ್ಟು ದೂರ ಹೋಗಿ ನೋಡಕ್ಕೆ ಆಗಲ್ಲ ಕೆಲವು ಟೈಮು, ಕೆಲವು ಸಂದರ್ಭದಲ್ಲಿ. ಇದನ್ನೇ ನೋಡಿ ನಾವು ತೃಪ್ತಿ ಪಟ್ಟುಕೊಳ್ಳುತ್ತೇವೆ. ಈ ಕಲ್ಲು ಬಂಡೆಗಳ ನಡುವೆ ಈ ಗಂಗೆ ಹರಿ ಹರಿಯುತ್ತಿದ್ದಾಳೆ. ನೋಡಿ ಗೆಳೆಯರೇ, ಗೋಮಾತೆ ಹಾಗೂ ಅದರ ಮರಿ ಕರುಗಳು ಇಲ್ಲೇ ನೀರು ಕುಡಿಯೋಕೆ ಮೇಯಲಿಕ್ಕೆ ಸಂತಸದಿಂದ ಬಂದಿದ್ದಾವೆ. ನೋಡಿ, ಆ ಕೆರೆಗೆ ಹೋಗುವ ನೀರು ಹೇಗೆ ಹೋಗ್ತಾ ಇದ್ದಾವೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ನಮ್ಮ ಬೈಲುವದ್ದಿಗೇರಿ ಗ್ರಾಮದ ಜೋಗ ಜಲಪಾತ, ಚಿಕ್ಕದಾದ ಜೋಗ ಜಲಪಾತ ಹೇಗೆ ಬರುತ್ತಾ ಇದೆ ನೋಡಿ. ಇದು ನೀರು ಅಲ್ಲಿ ನೋಡಿರುವ ಕೆರೆಗೆ ಹೋಗುವ ಜಾಗ ನೋಡಿ ಹೇಗಿದೆ. ನೋಡಿ ಗೆಳೆಯರೆ, ಎಷ್ಟು ಸ್ಪೀಡ್ ಆಗಿ ಬರ್ತಾ ಇದೆ ನೀರು. ಇದೇ ಸ್ಪೀಡು ಮುಂದೆ ಕೆರೆಗೆ ಹೋಗುತ್ತದೆ. ನೋಡಿ ಗೆಳೆಯರೆ ಹೇಗಿದೆ. ಮುಂದೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ನಿಮ್ಗೆ. ನೋಡಿ ಗೆಳೆಯರೆ, ಮುಂದಿನ ಗಂಗಾ ಮಾತೆ ಎಷ್ಟು ನಲಿದಾಡುತ್ತಿದ್ದಾಳೆ ನೋಡಿ ಗೆಳೆಯರೇ. ಎಲ್ಲೆಲ್ಲೂ ಗಂಗಾ ಮಾತೆ ನೋಡಿ ಗೆಳೆಯರೇ. ನಮ್ಮ ಬೈಲುವದ್ದಿಗೇರಿ ಗ್ರಾಮದ ಸಣ್ಣ ಜೋಗ ಜಲಪಾತ ಹೇಗಿದೆ ನೋಡಿ. ಈ ನೀರು ಅಂದ್ರೆ ಈ ನೀರು ಗಂಗಾ ಮಾತೆ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾಳೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಇಲ್ಲಿಂದ ನಾವು ಮೊದಲೇನು ಫಸ್ಟ್ ತೋರಿಸಿದ್ವಲ್ಲ ನಿಮಗೆ ವಿಡಿಯೋ, ಕೆರೆಗೆ ಹೋಗು ಹೋಗುತ್ತಿದ್ದಾಳೆ. ಇಲ್ಲಿಂದ ಆ ಕೆರೆ ತುಂಬ್ತಾ ಇದೆ ನೋಡಿ ಗೆಳೆಯರೇ. ನೋಡಿ ಗೆಳೆಯರೇ, ಎಷ್ಟು ನಲಿದಾಡುತ್ತಿದ್ದಾಳೆ ನಮ್ಮ ಗಂಗಾ ಮಾತೆ. ಬೈಲುವದ್ದಿಗೇರಿ ಗ್ರಾಮದ ಚಿಕ್ಕ ಜಲಪಾತ, ಜೋಗ್ ಜಲಪಾತ ಅಂತಾನೆ ಹೇಳ್ಬೋದು. ಈ ಸುಮಧಾರ ವಿಡಿಯೋ ನೋಡಿ ಒಮ್ಮೆ. ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಆ ಕೆರೆಗೆ ಈ ಗಂಗಾ ಮಾತೆ ಸೇರಿಕೊಳ್ಳುತ್ತಿದ್ದಾಳೆ. ಈ ಕಾಡಿನ ಮಧ್ಯೆ ಒಂದು ನಮ್ಮ ಪರಮ ಪೂಜ್ಯ ಈಶ್ವರ ಲಿಂಗವಿದೆ. ಇಲ್ಲಿ ಈಶ್ವರ ಗುಡಿ ಇದು. ಈ ಜೋಗ ಜಲಪಾತದ ಚಿಕ್ಕ ಗುಡಿ ಇದು ನೋಡಿ, ಎಷ್ಟು ಸುಂದರವಾಗಿದೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೋ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೋ ನಮಃ ಶಿವಾಯ.
ವಿಘ್ನೇಶ್ವರ, ನಾಗೇಶ್ವರ, ಶಿವನ ಮುಂದೆ ನಂದಿ. ನಂದಿ ಎಂದರೆ ಬಹಳ ಪ್ರಿಯವಾದದ್ದು. ನಮ್ಮ ರೈತರ ರೈತರಿಗೆ ಬಹಳ ತುಂಬ ತುಂಬಾನೇ ಇಷ್ಟ. ನಂದಿ ಇಲ್ಲದೆ ನಮ್ಮ ರೈತರು ಏನನ್ನು ಮಾಡುವುದಿಲ್ಲ. ರೈತರಿಗೆ ಉಳುಮೆ ಮಾಡಲು ಶಿವನಿಗೆ ಪ್ರಿಯವಾದ ನಂದಿ. ನಾವು ಸಣ್ಣವರಿದ್ದಾಗ ಈ ತರ ಹರಿಯುವುದು ಯಾವತ್ತೂ ನೋಡಿಲ್ಲ. ಬಟ್ ಈಗ ನಾವು ನೋಡ್ತಾ ಇದ್ದೀವಿ ಅಂದ್ರೆ ನಾವೇ ಪುಣ್ಯವಂತರು. ನೋಡಿ ಗೆಳೆಯರೇ, ಈ ಗಂಗೆ ನಲಿದಾಡುವ ಸ್ಥಾನ ನೋಡಿ ಗೆಳೆಯರೇ, ಎಷ್ಟು ಚೆನ್ನಾಗಿ ನಲಿದಾಡುತ್ತಿದ್ದಾಳೆ ಗಂಗಾ ಮಾತೆ. ಬಹಳ ಸಂತೋಷವಾಗುತ್ತದೆ ಇದನ್ನ ನೋಡ್ತಾ ಇದ್ರೆ, ಬಹಳ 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 ಸಂತೋಷವಾಗುತ್ತಿದೆ ನೋಡಿ. ಇಷ್ಟು ಕಾಡಿನ ಮಧ್ಯೆ ಇಷ್ಟು ಕಾಡಿನ ಮಧ್ಯೆ ಎಷ್ಟು ಚೆನ್ನಾಗಿ ನಲಿದಾಡುತ್ತಿದ್ದಾಳೆ ನಮ್ಮ ಗಂಗಾ ಮಾತೆ ನೋಡಿ.
ನೋಡಿ ಗೆಳೆಯರೇ, ಹೇಗಿದೆ. ಇಲ್ಲಿಂದ ಆ ಕೆರೆಗೆ ಹೋಗುತ್ತಿರುವ ಗಂಗಾ ಮಾತೆ. ಈ ಮಧ್ಯದಲ್ಲಿ ನಮ್ಮ ಶಿವನ ದೇವಸ್ಥಾನ. ಇಲ್ಲಿ ಹರಿಯುವುದು ಇಷ್ಟು ಸ್ಪೀಡಾಗಿ ನೀರು ಹರಿತಾ ಇದೆ ಗಂಗಾ ಮಾತೆ. ಆದರೆ ಎಲ್ಲಿಂದ ಬರುತ್ತೆ ಅಂತ ನಮಗೆ ಇನ್ನೂ ಗೊತ್ತಾಗ್ತಾನೇ ಇಲ್ಲ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇದರ ಮುಂದೆ ಎಲ್ಲಿಂದ ಬರುತ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಇನ್ನು ಹೋಗ್ಬೇಕಂದ್ರ ಈ ಕಾಡು ಗುಡ್ಡ ಅಲ್ಲಿಂದ ಇದೆ. ಬಟ್ ನಾವು ಅಲ್ಲಿಗೂ ಹೋಗಕ್ಕೆ ಆಗ್ತಾ ಇಲ್ಲ, ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಸಂಚಿಕೆಯಲ್ಲಿ ಹೋಗೋಣ. ಬಾಯ್ ಗೆಳೆಯರೇ, ನೆಕ್ಸ್ಟ್ ಸಂಚಿಕೆಯಲ್ಲಿ ಭೇಟಿ ಆಗೋಣ.